Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ Shruthi niranjan. ಆ್ಯಂಡ್ ಎಲ್ರಿಗೂ ಬೆಳಗಿನ ಶುಭೋದಯ ಹಾಗೂ ugadi ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಗೆ ಹೊಸ ವರ್ಷ ಸ್ಟಾರ್ಟ್ ಆಗಿದೆ, ಎಲ್ಲನೂ ಹೊಸತನ ತುಂಬಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಎಲ್ರಿಗೂ ugadi ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತೊಮ್ಮೆ. ಆ್ಯಂಡ್ ಹಬ್ಬ ಎಲ್ಲರ ಮನೇಲೂ ಚೆನ್ನಾಗಿ ಮಾಡ್ತಾ ಇದ್ದೀರಾ ಅಂತ ಅನ್ಕೋತೀನಿ. ನಮ್ಮ ಮನೇಲೂ ಸ್ವಲ್ಪ ನಾರ್ಮಲ್, ಅಂದ್ ತುಂಬ ಗ್ರ್ಯಾಂಡು ಅಲ್ಲ ಸಿಂಪಲ್ಲು ಅಲ್ಲ, ಮಿಡಲಲ್ಲಿ ಮಾಡ್ಕೊಳ್ತಾ ಇದ್ದೀವಿ. ಸೊ ಬೆಳಿಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮುಗಿಸಿ ದೇವ್ರ ಮನೆಗೆಲ್ಲ ರೆಡಿ ಮಾಡೋಣ ಅಂತ ಎದ್ದಿದ್ದೀನಿ. ಅಡುಗೆ ಕೆಲಸ ಎಲ್ಲ ನಮ್ಮ ಅತ್ತೆ ಮಾಡ್ಕೊಳ್ತಾರೆ. ಸೊ ಅಡುಗೆ ಮ ದೇವ್ರ ಮನೆದೆಲ್ಲ ನಾನು ರೆಡಿ ಮಾಡ್ಕೋಬೇಕು. ನಾವು ದೇವರಿಗೆ ಸೀರೆ ಉಡಿಸ್ತೀವಿ ಈ ugadi ಹಬ್ಬದಲ್ಲಿ ಮತ್ತು ಗೌರಿ ಹಬ್ಬದಲ್ಲಿ, ಎರಡು ಎರಡು ಹಬ್ಬಗಳಲ್ಲಿ ನಾವು ದೇವರಿಗೆ ಕಳಶಕ್ಕೆ ಅಂದರೆ ಸೀರೆ ಉಡಿಸ್ಕೊತೀವಿ. ಸೊ ಹಾಗಾಗಿ ಬೆಳಗ್ಗೆನೇ ಎದ್ದೆಲ್ಲ ರೆಡಿ ಮಾಡ್ಕೋಬೇಕಲ್ಲ ಬೇಗ ಬೇಗ. ಅಲ್ಲೂ ಮತ್ತು ನಾವು ಹಿರಿಯರಿಗೆ ಪೂಜೆ ಮಾಡ್ಕೊಬರೋದಕ್ಕೂ ಹೋಗಬೇಕು. ಹಾಗಾಗಿ ಬೇಗನೆ ಎದ್ದು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿನ್ನೂ ರೆಡಿ ಆಗಿಲ್ಲ. ಸೊ ದೇವ್ರ ಮೇಲೆ ರೆಡಿ ಮಾಡಬೇಕಲ್ಲ, ಅಷ್ಟರಲ್ಲೆಲ್ಲ ಸೆಕೆ ಆಗಿಬಿಡತ್ತೆ ಅಂತ ಇನ್ನೂ ಸ್ಯಾರಿ ಹಾಕ್ಕೊಂಡಿಲ್ಲ. ಸೊ ಅಲ್ಲಿವರೆಗೂ ಡ್ರೆಸ್ಸಲ್ಲಿ ಮ್ಯಾನೇಜ್ ಮಾಡ್ಕೊಳ್ಳೋಣ, ಎಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ರೆಡಿ ಆಗೋಣ ಅಂತ. ಸೊ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಇಲ್ಲಿ ಹೊರಗಡೆ ನಮ್ಮ ಮನೆಯವರು ತೋರಣಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಮಾವಿನ ಸೊಪ್ಪು ಬೇವಿನ ಸೊಪ್ಪು ಎಲ್ಲ ಕಿತ್ಕೊಬಂದು, ನಾವು ಹಳ್ಳೀಲಿ ಇರೋದ್ರಿಂದ ಮಾವಿನ ಸೊಪ್ಪು ಬೇವಿನ ಸೊಪ್ಪಿಗೆ ಬರನೇ ಇಲ್ಲ. ಸಿಟಿಲಾದರೆ ಎಲ್ಲದಕ್ಕೂ ಕಾಸು ಕೊಟ್ಕೊಂಡು ತೊಗೋಬೇಕು, ಬಟ್ ನಮ್ಗೆ ಹಾಗಲ್ಲ, ಹಳ್ಳೀಲಿರೋರಿಗೆ ಎಲ್ಲನೂ ಸಿಗುತ್ತೆ. ಸೊ ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ಎಲ್ಲ ಕಡೆ ಬಾಗಿಲುಗಳಿಗೆಲ್ಲ ತೋರಣ ಕಟ್ಟಬೇಕಲ್ಲ, ಸೊ ಹಾಗಾಗಿ ರೆಡಿ ಮಾಡ್ಕೊಳ್ತಾ ಇದ್ರು ಹೊರ್ಗಡೆ. ಆ ಸಿಟಿಗಳ ಕಡೆ ಆದರೆ ಅದು ನೋಡಿ ಅಲ್ಲೊಂದು ಕುಚ್ಚಿದೆಯಲ್ಲ, ಅದೊಂದಕ್ಕೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಈ ಥರ ಚಾರ್ಜಸ್ ಇರುತ್ತೆ. ಬಟ್ ನಮ್ಮ ಹಳ್ಳೀಲಿರೋರಿಗೆ ಎಷ್ಟಾದರೂ ಮನಸ್ಫೂರ್ತಿಯಾಗಿ ಹಬ್ಬ ಥರ ಮಾಡ್ಬೋದು. ಸೊ ಹಸಿರು ತೋರಣಗಳೇ ಒಂದು ಹಬ್ಬ ಅಲ್ವಾ. ಮಾವಿನ ಸೊಪ್ಪು ಬೇವಿನ ಸೊಪ್ಪು ugadi ಹಬ್ಬ ಅಂದ್ರೇ ಅದು ಹಸಿರು ತೋರಣಗಳಿಂದ ಮನೆ ಎಲ್ಲ ಕಂಗೊಳಿಸ್ತಾ ಇರುತ್ತಲ್ಲ. ಸೊ ಸೊ ನಾನು ಒಳಗಡೆ ಇಲ್ಲಿ ದೇವ್ರ ಫೋಟೋಕ್ಕೆಲ್ಲ ಹೂವು ಹಾಕ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೆ. ಬಟನ್ಸ್ ಬರುತ್ತಲ್ಲ ಹೂವು, ಆ ಥರ ಮಾರುವ ಮತ್ತು ಬಿಡುವ ತೊಗೊಂಬಂದಿದ್ರು. ಹೂವದ ರೇಟು ಹಬ್ಬಗಳ ಟೈಮಲ್ಲಂತೂ ನಿಜವಾಗ್ಲೂ ಮಾತಾಡ್ಸೋಕ್ಕಾಗಲ್ಲ, ಅಷ್ಟು ರೇಟ್ ಜಾಸ್ತಿ ಆಗಿರುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ, ಹಬ್ಬ ಅಂದಮೇಲೆ ಎಷ್ಟೇ ಜಾಸ್ತಿ ಆದ್ರೂ ತಂದು ಮಾಡಲೇಬೇಕು. ಮನೆಗಳ ಹತ್ರ ಗಿಡಗಳು ಹಾಕಿರ್ತೀವಿ, ಬಟ್ ಅದು ಸೀಸನ್ ವೈಸಲ್ಲಿ ಬಿಡುತ್ತಲ್ಲ. ಸೊ ದಾಸವಾಳ ಗಿಡ ಎಲ್ಲ ಹೂವು ಕಮ್ಮಿ ಆಗಿಬಿಟ್ಟಿದೆ ನಮ್ಮದ್ರಲ್ಲೂ. ಸೊ ಪರವಾಗಿಲ್ಲ, ಹಬ್ಬದಲ್ಲಾದರೂ ಅಟ್ಲೀಸ್ಟ್ ತಂದು ಮಾಡಲೇಬೇಕಲ್ವ, ಅದಕ್ಕೆ ತೊಗೊಂಬಂದಿದ್ರು. ನಾನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಕಳಶ ಕೂಡ್ಸೋದಕ್ಕೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಬಾಳೆ ಎಲೆ ಮೇಲೆ ಹಾಕ್ಕೊಳ್ತೀವಿ ನಾವು, ಅಂದರೆ ಸೀರೆ ಉಡಿಸ್ಬೇಕಲ್ಲ. ಸೊ ಹಾಗಾಗಿ ಆ ಬಾಳೆ ಎಲೆ ಹಾಕಿ ಅದ್ರ ಮೇಲೆ ಅಕ್ಕಿ ಎಲ್ಲ ಇಟ್ಟು ಅದ್ರ ಮೇಲೆ ನಾವು ಬಿಂದಿಗೆ ಕೂರಿಸ್ತೀವಿ. ಏಕೆಂದರೆ ಸೀರೆ ಉಡಿಸ್ಬೇಕಲ್ಲ, ಸೊ ಹಾಗಾಗಿ ಕಳಶ ಥರನೇ ಅದನ್ನೇ ಬಿಂದಿಗೆನೇ ಇಟ್ಬಿಟ್ಟು ಅದ್ರ ಮೇಲೆ ಕಾಯಿ ಎಲೆ ವೀಳ್ಯದೆಲೆ ಹಾಕಿ ಕಾಯಿ ಇಟ್ಬಿಟ್ಟು ರೆಡಿ ಮಾಡ್ಕೊಳ್ತೀವಿ ನಾವು ಈ ಥರ. ಅಂದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾವು ಮಾಡಲ್ಲ, ಅಂದರೆ ಸೀರೆ ಉಡಿಸಿ ಆ ಥರ ಎಲ್ಲ ಮಾಡಲ್ಲ. ಸೊ ಹಾಗಾಗಿ ನಾವು ugadi ಹಬ್ಬದಲ್ಲಿ ಮತ್ತು ಗೌರಿ ಹಬ್ಬದಲ್ಲಿ ಈ ಥರ ಸಿ ಕಳಶ ಹೂಡಿ ಸೀರೆ ಉಡಿಸಿ ಮಾಡ್ಕೊಳ್ತೀವಿ. ಅದು ನಮ್ಮ ಮನೆ ದೇವ್ರ ಪ್ರತೀತಿ ಅಂತ ಅದು ಇರುತ್ತೆ, ಮಾಡ್ಕೊಂಬಂದಿರೋದು ಅವಾಗಿಂದನೂ. ಸೊ ನಾನು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಸೊ ಏನೋ ಒಂಥರ ಖುಷಿ. ನಾನು ಫಸ್ಟ್ ಟೈಮ್ ನನ್ನ ದೇವ್ರಿಗೆ ಸೀರೆ ಉಡಿಸ್ತಾ ಇರೋದು. ಆವಾಗಲೂ ಎರಡು ವರ್ಷದಲ್ಲೆಲ್ಲ ಅವರೇ ಮಾಡಿದರು, ಬಟ್ ಈ ವರ್ಷ ನಾನೇ ನೋಡೋಣ ಕಲಿಯೋಣ ಅನ್ನೋ ಕಾರಣಕ್ಕೆ ಸೊ ನಾನೇ ಮಾಡ್ಕೊಳ್ತಾ ಇದ್ದೀನಿ. ಸೀರೆ ಉಡ್ಸೋದಕ್ಕೆ ಬರಲ್ಲ, ಬಟ್ ನೋಡೋಣ ಹೇಗೆ ಬರುತ್ತೆ. ನಾನು ಕಲ್ತಂಗಾಗುತ್ತೆ ಅಲ್ವಾ, ಯಾವಾಗಲೂ ಯಾರು ಒಬ್ರು ಹೆಲ್ಪ್ ತೊಗೊಳ್ಳೇಬೇಕಾಗತ್ತಾ ತೊಗೊಳ್ಳೇಬೇಕಾಗುತ್ತೆ. ಸೊ ಅದು ವೆಯ್ಟ್ ಮಾಡೋಕ್ಕಾಗಲ್ಲ, ಅವರು ಕೆಲಸದಲ್ಲಿರ್ತಾರೆ. ಸೊ ಹಾಗಾಗಿ ಅವ್ರು ಅಡುಗೆ ಮನೇಲಿ ಬ್ಯುಸಿ ಆಗೋಗಿದ್ರು ನಮ್ಮತ್ತೆ. ಹಾಗಾಗಿ ನಾನೇ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನಾನೇ ಸೀರೆ ಉಡ್ಸೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಬಿಂದಿಗೆ ಎಲ್ಲ ಇಟ್ಬಿಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡೋಣ ಹೇಗೆ ಬರುತ್ತೆ, ಸೀರೆ ಉಡ್ಸೋದಕ್ಕೆ ಬರಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. ಸೊ ಫೈನಲಿ ಈ ರೀತಿಯಾಗಿ ಉಡ್ಸಿದ್ದೀನಿ. ಹೇಗೆ ಬಂದಿದೆಯೋ ಗೊತ್ತಿಲ್ಲ. ನನಗಂತೂ ನಿಜವಾಗ್ಲೂ ಭಯ ಆಗ್ತಿತ್ತು, ಕಳಶ ಎಲ್ಲ ಅಲ್ಲಾಡ್ಬಿಡುತ್ತೋ, ಕಟ್ಟಕ್ಕೆ ಹೋದಾಗ ಎಲ್ಲಿ ಬಿದ್ದೋಗ್ಬಿಡುತ್ತೋ ಅಂತ ಭಯ. ಸೊ ನಾನು ಒಂದು ಸರಿ ಲಾಸ್ಟ್ ಟೈಮ್ ನೋಡ್ಕೊಂಡಿದ್ದೆ ಅಲ್ವಾ, ಸೊ ಹಾಗಾಗಿ ಸರಿ ನಾನೇ ಟ್ರೈ ಮಾಡೋಣ ಅವ್ರು ಉಡ್ಸಿದ್ದನ್ನು ನೋಡಿಕೊಂಡು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮಾಡ್ಕೊಂಡ್ವಿ. ಕಳಶ ಬಳೆ ಎಲ್ಲ ಇಟ್ಬಿಟ್ಟು ಹೂವೆಲ್ಲ ಹಾಕಿ ಈ ಥರ ಸೀರೆನ ಉಡ್ಸ್ಕೊಂಡಿದ್ದೀನಿ. ನೆರಿಗೆ ಎಲ್ಲ ಇಟ್ಕೊಂಡು, ಆ ನೆರಿಗೆ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಏಕೆಂದರೆ ಒಬ್ಬರೇ ಹೆಲ್ ಇನ್ನೊಬ್ರು ಹೆಲ್ಪಿಗಿದ್ದರೆ ಮಾಡ್ಕೋಬೋದು, ಬಟ್ ಒಬ್ಬರೇ ಅದನ್ನು ಫೋಲ್ಡಿಂಗ್ ಎಲ್ಲ ಮಾಡಿ, ಅಂದರೆ ಒಂದು ಸೀರೆನ ಅರ್ಧ ಸೀರೆ ಥರ ಮಾಡಿಕೊಂಡು ಅದನ್ನು ನೆರಿಗೆ ಹಿಡ್ಕೊಂಡು ಎರಡು ಸೈಡ್ ಪಿನ್ ಮಾಡ್ಕೊಂಡು ಮಾಡ್ಕೋಬೇಕಲ್ಲ, ಸೊ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಪರವಾಗಿಲ್ಲ, ಫಸ್ಟ್ ಟೈಮ್ ಅಲ್ವಾ, ನನಗೆ ಸ್ವಲ್ಪ ಖುಷಿ ಆಯಿತು, ಫಸ್ಟ್ ಟೈಮ್ ಆದರೂ ಟ್ರೈ ಮಾಡಿದ್ದೀನಲ್ಲ ಅಂತ. ಪೂಜೆ ಎಲ್ಲ ಮುಗೀತು. ಹಾಗೆ ಒಂದು ಸೆಲ್ಫಿ ತೊಗೊಳ್ಳೋಣ ನಾನು ನನ್ನ ಮಗ ಅಂತ ಹೇಳಿ ನಿಂತ್ಕೊಂಡ್ವಿ. ಸೊ ಅವ್ನ ಕಾಸ್ಟ್ಯೂಮ್ ಇದೆ ಈ ರೀತಿಯಾಗಿ ರೆಡಿ ಆಗಿದ್ದ. ನನಗಂತೂ ತುಂಬ ಇಷ್ಟ ಆಯಿತು. ಇಲ್ಲೇ ರಾಮನಗರದಲ್ಲೇ ತೊಗೊಂಡಿದ್ದು. ಒಳಗಡೆ ಟೀ ಶರ್ಟು ಮತ್ತು ಮೇಲ್ಗಡೆ ಶರ್ಟ್ ಥರ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವನಿಗೆ ಡ್ರೆಸ್ಸು. ಆ್ಯಂಡ್ ನನ್ನ ಕಾಸ್ಟ್ಯೂಮ್ ಬಂದು ಈ ರೀತಿಯಾಗಿತ್ತು. ವೆಲ್ವೆಟ್ ಬ್ಲೌಸ್ದದು ಬೇರೆ ಮ್ಯಾಚ್ ಮಾಡ್ಕೊಂಡಿದ್ದೀನಿ, ಸ್ಯಾರಿದು ಹೊಲ್ಸ್ಕೊಂಡಿಲ್ಲ. ಸೊ ಹಾಗಾಗಿ ಬೇರೆ ಬ್ಲೌಸ್ ಎಕ್ಸ್ಟ್ರಾ ಹೊಲ್ಸಿದ್ನಲ್ಲ ಅಂತ ಹೇಳ್ಬಿಟ್ಟು ಇದನ್ನೇ ಹಾಕ್ಕೊಂಡೆ. ಆ್ಯಕ್ಚುಲಿ ಸ್ಯಾರಿನ ತೊಗೊಂಡು ಎರಡು ವರ್ಷದ ಮೇಲಾಗಿತ್ತು, ಬಟ್ ಉಟ್ಕೊಂಡೇ ಇರಲಿಲ್ಲ.
ಆ ಟೈಮೇ ಕೂಡ್ತಾ ಇಲ್ಲ ಸ್ಯಾರಿ ಹಾಕೊಳ್ಳೋದಕ್ಕೆ. ಸೊ ಈಗ ಹಬ್ಬಕ್ಕೆ ಅಂತ ಯೂಸ್ ಆಯಿತು ಅದನ್ನು ಹೊಲ್ಸಿಟ್ಟಿದ್ದಕ್ಕೂ. ಸೊ ಹಾಗಾಗಿ ಈ ಸ್ಯಾರಿ ಹಾಕ್ಕೊಂಡು ಈ ರೀತಿಯಾಗಿ ರೆಡಿಯಾದೆ. ಮನೇಲೆಲ್ಲ ಪೂಜೆ ಮುಗಿಸಿ ಇವಾಗ ನಾವು ಹಿರಿಯರಿಗೆ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೋಟದ ಹತ್ರ ಬಂದ್ವಿ. ಸೊ ಇಲ್ಲೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಮಾವನಿಗೆ ಮತ್ತು ನಮ್ಮ ಯಜಮಾನ್ರವರ ಅತ್ತೆ, ಸೋದರದ ಅತ್ತೆ ಇಬ್ರಿಗೂ ಮಾಡ್ತಾರೆ. ಸೊ ಹಾಗಾಗಿ ಇಲ್ಲೆಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ತೋಟದ ಹತ್ರ ಬಂದಿದ್ದೀವಿ ಇಲ್ಲಿಗೆ. ಈ ಒಂದು ಕ್ಲಿಪ್ಪಿಂಗ್ ಬಂದು ನಮ್ಮ ತಾಯಿ ಮನೆದು. ಸೊ ಪೂಜೆ ಹಬ್ಬದ ದಿನದ್ದೇ ಮಾಡಿದರು. ಬೆಳಿಗ್ಗೆನೇ ವಿಡಿಯೋ ಮಾಡಿ ಅವರೆಲ್ಲ ಪೂಜೆ ಎಲ್ಲ ಮುಗಿಸಿ ನಮಗಿನ್ನ ಮುಂಚೆನೇ ಮಾಡಿದರು. ಸೊ ಆ ಒಂದು ಪೂಜೆದು ವ್ಲಾ ವಿಡಿಯೋನ ಮಾಡಿ ನನಗೆ ಕಳಿಸಿದ್ರು. ಸೊ ಅದಕ್ಕೆ ಈ ವ್ಲಾಗಲ್ಲೇ ಆ್ಯಡ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು, ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವ್ರ ಮನೆಯೆಲ್ಲ. ಚಿಕ್ಕದಾಗಿದ್ರು ಚೊಕ್ಕದಾಗಿದೆ ಅಲ್ಲ, ಸೊ ಹಾಗಾಗಿ ಖುಷಿ ಆಯಿತು. ಅದಕ್ಕೆ ಈ ಒಂದು ವ್ಲಾಗಲ್ಲೇ ಈ ಕ್ಲಿಪ್ನ ಆ್ಯಡ್ ಮಾಡಿದ್ದೀನಿ. ನಮ್ಮ ಮನೇಲಿ ಇವತ್ತು ಹಬ್ಬದ ಅಡುಗೆ ಅಂತ ಹೇಳ್ಬಿಟ್ಟು ಹೋಳಿಗೆ ಮಾಡಿದ್ದಾರೆ. ಹೋಳಿಗೆ ಜೊತೆಗೆ ತರಕಾರಿ ಸಾಂಬಾರು, ಒಬ್ಬಟ್ಟು ಸಾರು ಮಾಡಬೇಕಿತ್ತು, ಬಟ್ ನಂಗೆ ಅಷ್ಟೊಂದೇನು ಇಷ್ಟಪಡಲ್ಲ ನಾವು. ಸೊ ಹಾಗಾಗಿ ತರಕಾರಿ ಸಾಂಬಾರು ಮಾಡ್ಕೊಂಡ್ವಿ, ಅನ್ನ ಮಾಡಿದ್ವಿ ಆ್ಯಂಡ್ ಕಾಳುಗೊಜ್ಜು ಇಷ್ಟು ಮಾಡಿದ್ವಿ. ಸಾಕು ಹಬ್ಬದ ಊಟ ಅಂದರೆ. ಅಂದರೆ ಹೆಸರು ಬೇಳೆ ಜೊ ಅದ್ರ ಜೊತೆಗೆ ಹೆಸರು ಬೇಳೆನೂ ಕೂಡ ಮಾಡಿದ್ವಿ. ಸ್ವಲ್ಪ ಸ್ವಲ್ಪ ತಿಂತೀವಿ, ಹಬ್ಬದ ದಿನ ತಿನ್ನೋಕ್ಕಾಗಲ್ಲ, ಬೇರೆ ದಿನ ಕ್ರೇವಿಂಗ್ಸ್ ಆಗ್ತಾ ಇರುತ್ತೆ, ಅಯ್ಯೋ ಒಬ್ಬಟ್ಟು ತಿನ್ನಬೇಕಿತ್ತು ಅಂತ. ಬಟ್ ಹಬ್ಬದ ದಿನ ತಿನ್ನೋದಕ್ಕೆ ಆಗಲ್ಲ. ತಿಂಡಿ ಎಲ್ಲ ಮಾಡಿಕೊಂಡು ಈಗ ಅಂಗಡಿ ಹತ್ರ ಹೋಗ್ತಾ ಇದ್ವಿ. ಮನೇಲೇ ಹನ್ನೆರಡುವರೆ ಒಂದು ಗಂಟೆ ಆಗೋಯ್ತು ಮನೇಲೆಲ್ಲ ಮುಗಿಸಿ ಮಾಡೋಷ್ಟರಲ್ಲಿ. ಸೊ ಇವಾಗ ಶಾಪ್ಗಳ ಹತ್ರ ಪೂಜೆ ಮಾಡಬೇಕಲ್ಲ, ಸೊ ಅಲ್ಲೆಲ್ಲ ತೋರಣ ಕಟ್ಟಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಶಾಪ್ ಹತ್ರ ಹೋಗ್ತಾ ಇದ್ದೀವಿ ಬೈಕಲ್ಲೇ.
ಬಂದು ಈ ರೀತಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಒಳಗಡೆ ಬಂದು ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡ್ವಿ. ಬೆಳಗ್ಗೆನೆ ಬರೋದಕ್ಕಾಗಲ್ಲ, ಯಾಕೆಂದರೆ ಮಧ್ಯಾಹ್ನದವರೆಗೂ ಮನೇಲೇ ಆಗ್ಬಿಡುತ್ತಲ್ಲ. ಸೊ ಹಾಗಾಗಿ ಮನ್ ಬೆಳಗ್ಗೆ ಬಂದಿರಲಿಲ್ಲ. ಸೊ ಮಧ್ಯಾಹ್ನ ಮೇಲೆ ಬಂದು ಈ ಶಾಪಲ್ಲಿ ಪೂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಬಂದ ತಕ್ಷಣ ಕಸ ಎಲ್ಲ ಗುಡಿಸಿ, ಮನೆ ಒರೆಸಿ, ಪೂಜೆ ಎಲ್ಲ ಕ್ಲೀನ್ ಎಲ್ಲ ಫೋಟೋ ಎಲ್ಲ ಕ್ಲೀನ್ ಮಾಡಿಕೊಂಡು ಈ ಥರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಪೂಜೆ ಮಾಡಿಲ್ಲ, ಅವ್ರು ನೀರು ತರಕ್ಕೆ ಹೋಗಿದ್ದಾರೆ. ಸೊ ಬಂದಮೇಲೆ ಪೂಜೆ ಮಾಡೋಣ ಅಂತ. ಸೊ ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡಿದ್ದೀನಿ. ಔಟ್ಸೈಡಿಂದ ಲುಕ್ ಹೇಗಿದೆ ಅಂತ ತೋರಿಸ್ತೀನಿ.
ಸೊ ಫುಲ್ಲು ಮುಂದೆ ಮಾವಿನ ಎಲೆ ಕಟ್ಟಿ ಬೇವಿನ ಸೊಪ್ಪು ಎಲ್ಲ ತೋರಣ ಥರ ಕಟ್ಟಿ ಹಾಕಿದ್ದೀನಿ. ಸ್ವಲ್ಪ ವಾಯ್ಸು ಕಮ್ಮಿ ಕೇಳಿಸ್ತಾ ಇರ್ಬೋದೇನೋ, ಫ್ಯಾನ್ ಓಡ್ತಾ ಇದೆ. ಶೆಕೆ ಒಂದು ಐದು ನಿಮಿಷ ಕೂಡ ಇರೋದಕ್ಕಾಗಲ್ಲ ಫ್ಯಾನ್ ಇಲ್ಲ ಅಂದರೆ. ಸೊ ಪೂಜೆ ಸ್ಟಾರ್ಟ್ ಮಾಡಬೇಕು, ಅವರು ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ರೆಡಿ ಆಯಿತು, ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅವ್ರು ಬಂದ್ಮೇಲೆ ದೀಪ ಹಚ್ಚಿ ಕಡ್ಡಿ ಹಚ್ಚಿ ಇಲ್ಲಿ ಮುಗಿಸ್ಕೊಂಡು ಹೊರಡಬೇಕು. ಇನ್ನೊಂದು ಮತ್ತೆ ಇನ್ನೊಂದು ಶಾಪ್ ಹತ್ರ ಹೋಗಿ ಪೂಜೆ ಮಾಡ್ಕೋಬೇಕು. ಸೊ ರಾಮನಗರದಲ್ಲಿ ಅಲ್ಲೋಗಿ ಸ್ಟಾರ್ಟ್ ಮಾಡ್ಕೊಳ್ಳೋಣ ಪೂಜೆನ ಅಂತ ಅಂದ್ಕೊಂಡಿದ್ವಿ. ಸಂಜೆ ಅಷ್ಟರೆಲ್ಲ ಮುಗಿಸೋಣ ನೋಡೋಣ, ಯಾಕೆಂದರೆ ಮನೇಲೇ ಮಧ್ಯಾಹ್ನದವರೆಗೂ ಆಗೋಯ್ತಲ್ಲ, ಸೊ ಟೈಮ್ ಸಾಕಾಗಿಲ್ಲ ಮಾಡೋದಕ್ಕೆ. ಪರವಾಗಿಲ್ಲ, ಮಧ್ಯಾಹ್ನ ಮೇಲೆ ಬಂದು ಮಾಡಿದ್ರು ನಡೆಯುತ್ತೆ ಅಂತ ಇಲ್ಲಿ ಬಂದೆಲ್ಲ ರೆಡಿ ಮಾಡಿಕೊಂಡೆ. ಬಂದೆಲ್ಲ ಕ್ಲೀನಾಗಿ ಮಾಡಿ ಮಾಡ್ಕೊಂಡಿದ್ದೀನಿ.
ದುಸ್ವಪ್ನ ದುಶ್ಶಕುನ ದೌರ್ಮನಸ್ಯ ದುಶ್ಚಿಂತನ ದುಷ್ಪೀಡಾದಾಪಿ ದೂಷಿತ ವರ್ತಮಾನ ವರ್ತಿಷ್ಯ ಬಾಣದುಷ್ಟಾರಿಷ್ಟ ದೋಷ ಪರಿಹಾರಾರ್ಥಂ ಆಂಜನೇಯ ಮಹಾವೀರ ಹನುಮನ್ ಮಾರುತಾತ್ಮಜಃ ತತ್ವಜ್ಞಾನಪ್ರದ ಸೀತಾದೇವಿ ವಿಮೋಚನ ಪ್ರದಾಯಕ ಶೋಕಮನಿಕಾಚ ಸರ್ವಮಾಯ ವಿಭಂಜನಃ ಸರ್ವಬಂಧ ವಿಮೋಕ್ಷ ರಕ್ಷಾಗ್ರಂಥಕಾರಕಃ ಪರವಿದ್ಯಾ ಪರಿಹಾರಃ ಪರಶೌರ್ಯ ವಿನಾಶನ ಪರಮಂತ್ರ ನಿರಾಕರ್ತ ಪರಯಂತ್ರ ಪರಭೇದಕ ಸರ್ವಗ್ರಹ ವಿನಾಶಿ ಚ ಭೀಮಸೇನ ಸಹಾಯಕೃತ ಸರ್ವದುಃಖಹರ ಸರ್ವಲೋಕಾಚಾರ್ಯ ಮನೋಜವಾಂ ಪಾರಿಜಾತ ದ್ರುಮಲತ್ತ ಸರ್ವಮಂತ್ರ ಸ್ವರೂಪವಾನ್ ಸರ್ವತಂತ್ರ.
ಆನ್ the way ಬರ್ತಾ ದೇವಸ್ಥಾನದ ಹತ್ರ ಹೋಗ್ಬರೋಣ ಅಂತ ಹೋದ್ವಿ. ಪೂಜೆ ನಡೀತಾ ಇತ್ತು, ಆಂಜನೇಯನ ದೇವಸ್ಥಾನಕ್ಕೆ ಹೋಗಿದ್ವಿ. ಒಂದು ಶಾಪ್ದು ಪೂಜೆ ಮುಗೀತು. ಮತ್ತು ಇವಾಗ ರಾಮನಗರ ಹೋಗ್ತಾ ಇದ್ವಿ, ಅಲ್ಲಿ ಶಾಪ್ಗೆ ಪೂಜೆ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಆನ್ the way ದೇವ್ರ ದರ್ಶನನೂ ಮುಗೀತಲ್ಲ, ಸೊ ಅಲ್ಲಿಗೆ ಹೋಗ್ತಾ ಇದ್ವಿ. ಈಗ ಅಲ್ಲಿ ಪೂಜೆ ಸ್ಟಾರ್ಟ್ ಮಾಡಬೇಕು. ಮತ್ತು ಇನ್ನೊಂದು ಶಾಪ್ ಹತ್ರ ಬಂದು ಅಲ್ಲೂ ಎಲ್ಲ ಗುಡಿಸಿ ಒರೆಸಿ ಕ್ಲೀನ್ ಎಲ್ಲ ಮಾಡಿಕೊಂಡು ಸೊ ಫೋಟೋಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಅವ್ರು ಹೊರಗಡೆ ತೋರಣಕ್ಕೆಲ್ಲ ಕಟ್ಕೊಳ್ತಾ ಇದ್ರು. ನಾನು ಫೋಟೋ ಎಲ್ಲ ನೀಟಾಗೆಲ್ಲ ಮತ್ತೆ ಒರೆಸಿ ಅದಕ್ಕೆ ಹೂವು ಹಾಕಿ ಬೇವಿನ ಸೊಪ್ಪು ಮಾವಿನ ಸೊಪ್ಪೆಲ್ಲ ಮುಡಿಸ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೆ. ಆ್ಯಂಡ್ ಇಲ್ಲಿ ಜೆರಾಕ್ಸ್ ಬೇರೆ ಬಂದಿತ್ತು. ಸೊ ಹಾಗೆ ಓಪನ್ ಮಾಡ್ತಿದ್ದಂಗೆ ಪ್ರಿಂಟು ಜೆರಾಕ್ಸ್ಗಳು ಜಾಸ್ತಿ ಬಂದಿತ್ತು. ಸೊ ಹಾಗಾಗಿ ಅಲ್ಲಿ ಒಂದು ಜೆರಾಕ್ಸ್ ಹೊಡಿತಾ ಇದ್ದೆ. ಪೂಜೆ ಎಲ್ಲ ಮಾಡಾದ್ಮೇಲೆ ಕೂತಿದ್ನಲ್ಲ, ಸೊ ಯಾಕೋ ಕಸ್ಟಮರ್ ಬಂದರು. ಸಂಡೇ ಬರಲ್ವೇನೋ ಅಂದ್ಕೊಂಡ್ವಿ, ಬಟ್ ಆದರೂ ಬಂದರು. ಇದೆ ಸ್ಕೂಲ್ದು ಒಂದು ಪ ಜೆರಾಕ್ಸ್ ಇತ್ತು. ಸೊ ಅಲ್ಲಿದ್ದು ಜೆರಾಕ್ಸ್ ಮಾಡ್ಕೊಂಡು ಕೂತಿದ್ವಿ. ಅವರು ಏನೋ ಸ್ವಲ್ಪ ಕೆಲಸ ಇತ್ತು ಅಂತ ಹಾಗೆ ಕೂತ್ಕೊಂಡು ವರ್ಕ್ ಮಾಡ್ತಾಯಿದ್ರು. ಪೂಜೆ ಎಲ್ಲ ಚೆನ್ನಾಗಾಯಿತು.
ಫೈನಲಿ ಮನೆಗೆ ಬಂದೆ. ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೆ. ರೆಸ್ಟ್ ಮಾಡೋಕ್ಕೂ ಟೈಮ್ ಸಿಕ್ಕಿಲ್ಲ, ಒಂದು ಟೆನ್ ಮಿನಿಟ್ಸ್ ಅಷ್ಟೇ ಕೂತ್ಕೊಂಡಿದ್ದಿತ್ತು. ಅಲ್ಲಿಂದ ಬರೋದು ಲೇಟ್ ಆಯಿತು. ಅಂಗಡಿಲಿ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಅಲ್ಲೇ ಕೂತ್ಕೊಂಡು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದ್ವಿ ನಾವು ಮನೆಗೆ.
ಫೈವ್ ತರ್ಟಿ ಏನೋ ಆಗಿತ್ತು ಅನಿಸುತ್ತೆ ಮನೆಗೆ ಬರೋಷ್ಟರಲ್ಲಿ. ಅಂದೆ ಫ್ರೆಶ್ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಹೋಗಿ ಪಾತ್ರೆ ಸ್ವಲ್ಪ ಪಾತ್ರೆಗಳಿದ್ವು, ಬೆಳಗ್ಗೆ ತೊಳೆದಿರ್ಲಿಲ್ವಲ್ಲ, ಸೊ ಅದೆಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಕಾಫಿಗೆ ಇಟ್ಟಿದ್ದೀನಿ. ಇವಾಗ ಕಾಫಿ ಮಾಡ್ಕೊಂಡು ಕುಡಿಬೇಕು. ತಲೆ ತುಂಬ ಪೇಯ್ನ್ ಬರ್ತಿದೆ, ಬಿಸಿಲಲ್ಲಿ ಬೇರೆ ಎಲ್ಲ ಹೋಗಿದ್ದು, ಮಧ್ಯಾಹ್ನ ಎರಡೆರಡು ಕಡೆ ಓಡಾಡಿದ್ದು. ಆ್ಯಂಡ್ ನಿನ್ನೆಯಿಂದ ವರ್ಕ್ ಸ್ವಲ್ಪ ಜಾಸ್ತಿನೇ ಆಗಿರೋದ್ರಿಂದ ಫುಲ್ಲು ಬಾಡಿ ಪೇಯ್ನ್ ಬಂದುಬಿಟ್ಟಿದೆ. ಎಷ್ಟೊತ್ತಿಗೆ ಮಲ್ಕೋತೀವೋ ಅನ್ನೋಷ್ಟು ಫೀಲ್ ಆಗ್ತಾಯಿದೆ. ಸೊ ನಿದ್ದೆ ಮಾಡಿಬಿಡ್ಬೇಕು, ಒಂದೊಳ್ಳೆ ನಿದ್ದೆ ಆದರೆ ಮತ್ತೆ ಫ್ರೆಶ್ ಅಪ್ ಆಗ ಫ್ರೆಶ್ ಮೂಡಲ್ಲಿ ಇದ್ದಂಗೆ ಆಗುತ್ತೆ. ಸೊ ಇಷ್ಟೇ ನಮ್ಮ ಮನೇಲಿ ನಡೆದಿದ್ದ ಹಬ್ಬ. ಎಲ್ಲರೂ ಮನೇಲೂ ಚೆನ್ನಾಗಿ ಮಾಡಿರ್ತೀರಾ. ಸೊ ನಮ್ಮ ಮನೇಲಿ ಸಿಂಪಲ್ಲಾಗಿ ಇಷ್ಟೇ ಮಾಡ್ಕೊಳ್ಳೋದು, ಪ್ರತಿ ವರ್ಷ ಇಷ್ಟೇ ಇರುತ್ತೆ. ಸೊ ಚೆನ್ನಾಗೇ ಆಯಿತು, ಖುಷಿ ಆಯಿತು. ಅದರಲ್ಲೂ ಎರಡು ಶಾಪು ಓಪನ್ ಮಾಡಿರೋದು, ಸೊ ಪೂಜೆ ಮಾಡಿದ್ದು ಇನ್ನೂ ಖುಷಿ ಆಯಿತು. ದೇವ್ರು ನಮ್ಗೆ ಹೀಗೆ ಕೊಡಲಿ ಅಂತ ಕೇಳ್ಕೊಳ್ತೀನಿ. ಈ ವರ್ಷದಿಂದ ಹೊಸ ಹೊಸ ಯೋಜನೆಗಳು ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಎಲ್ರಿಗೂ ಒಳ್ಳೇದಾಗಲಿ ಅಂತಲೂ ಕೇಳ್ಕೊತೀನಿ. ಆ್ಯಂಡ್ ಇಲ್ಲಿಗೆ ನಾನು ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸ್ವಲ್ಪ ಡಿಲೇ ಆಯಿತು, ಗ್ಯಾಪ್ ಆಯಿತು ವ್ಲಾಗ್ಗೆ, ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ. ಸೊ ನೆಕ್ಸ್ಟ್ ಇನ್ನ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರ್ತೀನಿ, ವ್ಲಾಗ್ಗಳು ಬರ್ತಾ ಇರುತ್ತೆ. ವಾಚ್ ಮಾಡಿ, ಸಪೋರ್ಟ್ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ಸಬ್ಸ್ಕ್ರೈಬರ್ಸು ಕಮ್ಮಿ ಇದ್ದಾರೆ, ವ್ಯೂಸು ಕಮ್ಮಿ ಕಮ್ಮಿ ಬರ್ತಾ ಇದೆ. ಸೊ ಏನಾದ್ರು ಮಿಸ್ಟೇಕ್ಸ್ ಇತ್ತು ಅಂದರೆ ಹೇಳಿ ನನಗೆ, ಓಕೆನಾ? ನಾನು ತಿದ್ಕೋತೀನಿ. ಏನಾದ್ರು ಮಿಸ್ಟೇಕ್ಸ್ ಇತ್ತು ಅಂದರೆ ನಾನು ಮಾಡ್ಕೊಳ್ತೀನಿ. ಸೊ ಹಾಗಾಗಿ ಪೂರ್ತಿ ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನಾನು ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಟಾಟಾ, ಬಾಯ್.